ಧರ್ಮ ನಿಂದನೆ ಮಾಡ್ತಿದ್ದಾರೆ, ನೀವು ಮುಸ್ಲಿಂ ಟೆರರಿಸ್ಟು, ಕಾಸರಗೋಡು ಮುಸ್ಲಿಮು, Mangaluru ಮುಸ್ಲಿಂ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಿದ್ದಾರೆ ಅವರು. ಒಂದನೇದಾಗಿ ಅದ್ರಲ್ಲಿ ಒಬ್ರಿರೋರು ಕೇರಳದಲ್ಲಿ ಅವರು ಫಿಲ್ಮ್ ಆಕ್ಟರ್ ಮಾಡ್ತಿದ್ದಾರೆ ಅಂತ ವಿಷಯ ಇದೆ. ಅವರು ಜಯಕೃಷ್ಣ ಅಂತ ಫಿಲ್ಮ್ ಆಕ್ಟರ್ ಅಂತೆ ಅವರು ಒಬ್ರು.
ಒಂದು ಯಾವುದೇ ಒಂದು ಊರಿನಿಂದ ಬಂದು ಮಂಗಳೂರಿಗೆ ಬಂದು ಒಂದು ಮುಸ್ಲಿಂ ಸಮುದಾಯದ ಒಬ್ಬ ಚಾಲಕನನ್ನ ಆ ರೀತಿಯಾಗಿ ಜನಾಂಗೀಯ ನಿಂದನೆ ಮಾಡಲಿಕ್ಕೆ ಧೈರ್ಯ ಎಲ್ಲಿಂದ ಬಂತು? ಮಂಗಳೂರಿನಲ್ಲಿ ಮುಸ್ಲಿಮರನ್ನ ಯಾರು ಎಲ್ಲೆಲ್ಲಿಂದ ಬಂದರೂ ಕೂಡ ಮುಸ್ಲಿಮರ ನಿಂದನೆ ಮಾಡಲಿಕ್ಕೆ ಆಗ್ತದೆ ಎನ್ನುವಂತ ಒಂದು ಅವರ ಧೈರ್ಯ ಹೇಗೆ ಬಂತು ಎನ್ನುವಂಥದ್ದು ಇವತ್ತು ಪೊಲೀಸರು ತನಿಖೆ ಮಾಡಬೇಕು.
ಬೇರೆ ನಮ್ಗೆ ಧರ್ಮ ನಿಂದನೆ ಮಾಡಿದ್ದಾರೆ, ನೀವು ಮುಸ್ಲಿಂ ಟೆರರಿಸ್ಟ್ ಅಂತ ಹೇಳ್ತಿದ್ದಾರೆ ನನಗೆ. ಆಮೇಲೆ ಸೆಕೆಂಡ್ ಟೈಮ್ ಫೋನ್ ಮಾಡಿದಾಗ ಆಮೇಲೆ ನಾನು ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಫೋನಲ್ಲಿ. ನಿನ್ನೆ ರಾತ್ರಿ 10:45ಕ್ಕೆ ಒಂದು ಬುಕಿಂಗ್ ಬರುತ್ತೆ, ಗುರು ರಾತ್ರಿ ನನಗೆ ಬುಕಿಂಗ್ ಬರುತ್ತೆ ಇದರಲ್ಲಿ ಊಬರಲ್ಲಿ. ಬಂದ್ಬಿಟ್ಟು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಮಾಡಿಬಿಟ್ಟು ಅವ್ರಿಗೆ ಕೇಳ್ತೀನಿ ಎಲ್ಲಿಗೆ ಅಂತ, ಎಲ್ಲಿಗೆ ಹೋಗ್ಬೇಕಂತ, ಎಲ್ಲಿಗೆ ಪಿಕಪ್ ಪಾಯಿಂಟ್. ಅವರು ಅವರಷ್ಟಕ್ಕೆ ಮೂರು ಜನ ಮಾತಾಡ್ತಿರ್ತಾರೆ. ನಾನು ಮತ್ತೆ ಕೇಳಿದೆ ಎಲ್ಲಿಗೆ ಬರ್ಬೇಕಂತ, ಕರೆಕ್ಟಾಗಿ ಹೇಳಿ ಸರ್ ಅಂತ. ಅವರು ಫಸ್ಟ್ ಹಿಂದಿಯಲ್ಲಿ ಮಾತಾಡ್ತಾರೆ. ಆಮೇಲೆ ನಾನು ಕನ್ನಡದಲ್ಲಿ ಮಾತಾಡಿದರೆ ಅವ್ರು ಹೇಳ್ತಾರೆ ಕನ್ನಡ ಇಲ್ಲ, ಮಲಯಾಳಂ ಮಲಯಾಳಂ ಅಂತ ಹೇಳ್ತಾರೆ. ಅವರು ಅಷ್ಟಕ್ಕೆ ಮಾತಾಡ್ತಿರ್ತಾರೆ. ಮತ್ತೆ ನಾನು ಮತ್ತೆ ಇನ್ನೊಂದ್ಸತಿ ಕೇಳಿದೆ ಎಲ್ಲಿಗೆ ಬರ್ಬೇಕಂತ ಪಿಕಪ್ ಪಾಯಿಂಟ್ಗೆ. ಅವ್ರು ಹೇಳ್ತಾ ಇದ್ದಾರೆ ಮಲಯಾಳಮಲ್ಲಿ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ತಂದೆಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ತಾಯಿಗೆ, ಅಕ್ಕನಿಗೆ, ಅಮ್ಮನಿಗೆ ಕರ್ಕೊಂಡು ಬಾ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ಬೇರೆ ನಮ್ಗೆ ಧರ್ಮ ನಿಂದನೆ ಮಾಡಿದ್ದಾರೆ, ನೀವು ಮುಸ್ಲಿಂ ಟೆರರಿಸ್ಟ್ ಅಂತ ಹೇಳ್ತಿದ್ದಾರೆ ನನಗೆ. ಆಮೇಲೆ ಸೆಕೆಂಡ್ ಟೈಮ್ ಫೋನ್ ಮಾಡಿದಾಗ ಆಮೇಲೆ ನಾನು ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಫೋನಲ್ಲಿ. ಧರ್ಮ ನಿಂದನೆ ಮಾಡ್ತಿದ್ದಾರೆ, ನೀವು ಮುಸ್ಲಿಂ ಟೆರರಿಸ್ಟು, ಕಾಸರಗೋಡು ಮುಸ್ಲಿಮು, Mangaluru ಮುಸ್ಲಿಂ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಿದ್ದಾರೆ ಅವರು. ಬೇರೆ ನನಗೆ ಬುಕಿಂಗ್ ಆದ್ಮೇಲೆ ಇನ್ನೂ 4 ಜನಕ್ಕೆ ಬುಕಿಂಗ್ ಬಂದಿದೆ. ಆಮೇಲೆ ಕರೆದ್ಬಿಟ್ಟು ಲೊಕೇಶನ್ ಹತ್ರ ಹೋಗ್ತೀವಿ ನಾವು. ಅಲ್ಲಿ ಹೋದ್ರೆ 600 ಮೀಟರ್ ಇರುವಾಗ, 500 ಮೀಟರ್ ಇರುವಾಗ ಕ್ಯಾನ್ಸಲ್ ಮಾಡ್ತಾರೆ. ಕ್ಯಾನ್ಸಲ್ ಮಾಡಿಬಿಟ್ಟು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಎತ್ತಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅದು ಇದು ಅಂತ. ಅವ್ರಿಗೆ ಆಕ್ಚುಲಿ ಗಾಡಿ ಬೇಡ. ನಿನ್ನೆ ಅವ್ರ ಹತ್ರ ಗಾಡಿ ಇದೆ, ಸ್ವಂತ ಗಾಡಿ ಇದೆ. ಗಾಡಿಯಲ್ಲಿ ಕೂತ್ಕೊಂಡು ಅವ್ರ ಹತ್ರ ಬಿಯರ್ ಇದೆ, ಅದರಲ್ಲಿ ಬಾಟ್ಲಿ ಇದೆ, ಎಲ್ಲ ಇದೆ ಗಾಡಿಯಲ್ಲಿ. ಎಲ್ಲ ನಾವು ನೋಡಿದ್ದೀವಿ ನಿನ್ನೆ ರಾತ್ರಿ ಅಲ್ಲಿ ಪರಿಶೀಲನೆ ಮಾಡುವಾಗ ಪೊಲೀಸ್ ಅವರು, ನಾವು ವಿಡಿಯೋ ಮಾಡಿದ್ದೀವಿ ಗಾಡಿ ಒಳಗಡೆ. ಅವಾಗ ನಮ್ಗೆ ಗೊತ್ತಾಯ್ತು ಅವರಿಗೆ ಆಕ್ಚುಲಿ ಗಾಡಿ ಬೇಡ, ಇದು ನಮ್ಮನ್ನ ಆಟ ಆಡಿಸ್ತದೆ ಇಲ್ಲಿ ಬಂದ್ಬಿಟ್ಟು ಅವರು. ಅವರಿಗೆ ಬೇರೆ ಕೆಲಸ ಇರೋ ತರ ಈ ತರ ಏನಾದ್ರು ಮಾಡ್ಬೇಕಂತ ರಾತ್ರಿ ಅಲ್ಲಿ 11 ಗಂಟೆ ಮೇಲೆ ಈ ತರ ಮಾಡ್ಬೇಕಂತ ನಮ್ಗೆ ಆಡಿಸ್ತಾ ಇದ್ರು. ಎಲ್ಲ ಡ್ರೈವರಿಗೆಲ್ಲ ಈ ತರ ಮಾಡ್ತಾ ಇದ್ರು. ಕಂಪ್ಲೇಂಟ್ ಕೊಟ್ಟ ಬಳಿಕ ನಾವು ಪೊಲೀಸರು ಬಂದ್ರು, ಅವ್ರನ್ನ ಹಿಡಿದ್ರು ಗಾಡಿನ. ಅಲ್ಲಿ ಅವ್ರ ಮನೆ ಹತ್ರ ಹೋಮ್ ಸ್ಟೇ ಹತ್ರ ಹೋಗಿದ್ವಿ. ಮತ್ತೆ ನಾವು ಹೇಳಿದೀವಿ ಅವರಿಗೆ, ಪೊಲೀಸವ್ರ ಹತ್ರ ನಾವು ಇದು ಮಾಡಿದ್ವಿ, ನೀವು ಇಮಿಡಿಯೇಟ್ ಆಗಿ ಅವ್ರನ್ನ ಕರ್ಕೊಂಡ್ ಬನ್ನಿ, ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕೊಳ್ಳಿ. ಇವರು ಹೇಳಿದ್ರು ನಮ್ಗೆ ಆಗಲ್ಲ, ಅದು ಮೇಲಿಂದ ಮೇಲಧಿಕಾರಿ ಬಂದಿದೆ, ನಮ್ಗೆ ಇವಾಗ ಕರ್ಕೊಂಡ್ ಬರಕ್ ಆಗಲ್ಲ, ನೀವು ಹೋಗಿ ಅಂತ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ. ಆಯ್ತು, ನಾವು ಲೀಗಲ್ ಆಗಿ ಹೋಗ್ತೀವಿ ಅಂತ ನಾವು ಅವ್ರ ಹತ್ರ ಹೇಳಿದೆ, ನಾಳೆ ಮುಂದುವರ್ಸೋಣ ಅಂತ. ಅಲ್ಲಿಂದ ಬಂದ್ವಿ. ಅವರು ಒಂದನೇದಾಗಿ ಅದ್ರಲ್ಲಿ ಒಬ್ರಿರೋರು ಕೇರಳದಲ್ಲಿ ಅವರು ಫಿಲ್ಮ್ ಆಕ್ಟರ್ ಮಾಡ್ತಿದ್ದಾರೆ ಅಂತ ವಿಷಯ ಇದೆ. ಅವರು ಜಯಕೃಷ್ಣ ಅಂತ ಫಿಲ್ಮ್ ಆಕ್ಟರ್ ಅಂತೆ ಅವರು ಒಬ್ರು.
ಇವತ್ತು ನಮ್ಗೆ ಗೊತ್ತದ, ಅವ್ರು ಬಂದು ಕ್ಷಮೆ ಕೇಳುವಾಗ ನಮ್ಗೆ ಗೊತ್ತಾಗಿದೆ ಅವರಿದ್ದಾರೆ.
ಇವತ್ತು ನಮ್ಗೆ ಗೊತ್ತಾಗಿರೋದು, ಕ್ಷಮೆ ಕೇಳ್ತಿದ್ರು ಅದು ಇದು ಅಂತ ನಮ್ಗೆ ಇದ್ ಮಾಡ್ತಾ ಇದ್ರು. ಧರ್ಮ ನೀವು ಮುಸ್ಲಿಂ ಟೆರರಿಸ್ಟ್, ಒಂದೇದಾಗಿ ಮುಸ್ಲಿಂ ಟೆರರಿಸ್ಟ್, ಮಲಯಾಳದಲ್ಲಿ ಮುಸ್ಲಿಂ ಟೆರರಿಸ್ಟ್ ಮುಸ್ಲಿಂ ಟೆರರಿಸ್ಟ್ ಅಂತ ಇದೇ ತರ ಹೇಳ್ತಾ ಇದ್ದಾರೆ. ತೀವ್ರವಾದಿ ತೀವ್ರವಾದಿ ಅಂತ ಹೇಳ್ತಿದ್ದಾರೆ ಪದೇ ಪದೇ ಅದೇ ಹೇಳಿದ್ರು.
ನಮ್ಮ ಹತ್ರ NIA ಇದೆ, CID ಇದೆ.
NIA ಇದೆ, CA ಇದೆ, ಅದೇ ಹೇಳಿದ್ದು. ನಾವೇನ್ ಮಾತಾಡಿಲ್ಲ, ನಾವು ಅಷ್ಟೇ ಎಲ್ಲಿಗೆ ಬರ್ಬೇಕು ಲೊಕೇಶನ್ ಅದೇ ಕೇಳಿದ್ದು. ನಮ್ ಕೆಲಸ ಅದೇ ಅಲ್ವಾ, ನಾವು ಯಾವ ಕಾರಣಕ್ಕೂ ಯಾವ ತಪ್ಪಾಗಿ ಮಾತಾಡಕ್ ಹೋಗಿಲ್ಲ.
ಈ ರೇಡಿಯೋ ಟ್ಯಾಕ್ಸಿಯಲ್ಲಿ ದುಡಿಯುವಂತಹ ನಮ್ಮ ಅಹಮದ್ ಶಫೀಕ್ ಎನ್ನುವಂತಹ ನಮ್ಮ ಆನ್ಲೈನ್ ಟ್ಯಾಕ್ಸಿ ಡ್ರೈವರಿಗೆ ನಿನ್ನೆ ರಾತ್ರಿ ಸುಮಾರು 10:45 ಗಂಟೆಗೆ ಆ ಉಬರ್ನಲ್ಲಿ ಏನೋ ಒಂದು ಬುಕ್ಕಿಂಗನ್ನು ಮಾಡಿ ಆ ಲೊಕೇಶನ್ಗೆ ಕರೆದು ಆ ಲೊಕೇಶನ್ಗೆ ಹತ್ತಿರ ಹತ್ತಿರ ಆಗುವಂಥ ಸಂದರ್ಭದಲ್ಲಿ ಆ ಬುಕ್ಕಿಂಗ್ ಮಾಡಿದಂಥವರು ಒಂದು ಜನಾಂಗೀಯ ನಿಂದನೆಯನ್ನು ಮಾಡಿದ್ದಾರೆ ಮತ್ತು ಕೋಮುಭಾವನೆಯನ್ನು ಕೆರಳಿಸ್ತಕ್ಕಂಥ ಮತ್ತು ಒಂದು ಪ್ರವೋಕ್ ಮಾಡುವಂಥ ರೀತಿಯಲ್ಲಿ ನಮ್ಮ ಚಾಲಕನನ್ನು ಅವರು ಮಾತಾಡಿಸಿದ್ದಾರೆ. ಅದರಲ್ಲೂ ಕೂಡ ನೀನು ಮುಸ್ಲಿಂ ಇದೆಯಾ, ನೀನು ಟೆರರಿಸ್ಟ್ ಇದೆಯಾ ಮತ್ತು ಭಾರತ್ ಮಾತಾ ಕಿ ಜೈ ಅಂತ ಹೇಳಿಕೊಂಡೆ ಇವತ್ತು ನಮ್ಮ ಚಾಲಕನ ತಾಯಿಯನ್ನು ನಿಂದನೆ ಮಾಡಿರ್ತಕ್ಕಂಥದ್ದು ಮತ್ತು ಒಟ್ಟು ಆ ಚಾಲಕನ ಧರ್ಮವನ್ನು ನಿಂದನೆ ಮಾಡಿ ಮತ್ತು ಆತನಿಗೆ ಟೆರರಿಸ್ಟ್ ಅನ್ನೊಂದು ಕರೆದು ಹಾಕಿರ್ತಕ್ಕಂಥ ವಿಚಾರ ಏನು ನಿನ್ನೆ ಆಗಿದೆ. ಆಗಿ ಇವತ್ತು 24 ಗಂಟೆ ಆಗ್ತಾ ಇದೆ. ಈಗಾಗಲೇ ಉರ್ವ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಅಹಮದ್ ಶಫೀಕ್ ಅವರು ಕೊಟ್ಟಿರ್ತಕ್ಕಂಥ ದೂರು ಇವತ್ತು FIR ದಾಖಲಾಗಿದೆ. ಆದರೆ ಇಲ್ಲಿರ್ತಕ್ಕಂಥ ವಿಚಾರ ಏನಂತ ಹೇಳಿದರೆ, ನಮ್ಮ ಆನ್ಲೈನ್ ಟ್ಯಾಕ್ಸಿ ಚಾಲಕರು ದಿನದ 24 ಗಂಟೆ ಕೂಡ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಸೇವೆಯನ್ನು ಕೊಡ್ತಕ್ಕಂಥದ್ದು. ಅದು ಈ ರೀತಿಯ ಒಂದು ಮನೋಭಾವನೆ ಇರ್ತಕ್ಕಂಥ ಬುಕ್ಕಿಂಗ್ ಮಾಡುವಂಥವರು, ಅದರಲ್ಲೂ ಕೂಡ ಕೇರಳ ಮೂಲದ ಈ ಗ್ರಾಹಕರೇನಿದ್ದಾರೆ, ಕಸ್ಟಮರ್ಸ್ ಏನಿದ್ದಾರೆ, ಇವರು ಬಹಳ ಕೆಟ್ಟದಾಗಿ ನಿಂದನೆ ಮಾಡಿದ್ದಾರೆ ಮತ್ತು ನಮ್ಮ ಚಾಲಕರನ್ನು ಇವತ್ತು ಒಂದು ರೀತಿಯಲ್ಲಿ ಅಭದ್ರತೆಯಲ್ಲಿ ದುಡಿಯುವಂಥವರಿಗೆ ಮತ್ತಷ್ಟು ಅಸುರಕ್ಷತೆ ಇದೆ ಅನ್ನುವಂಥದ್ದನ್ನು ಕಾಣಿಸುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಆ ಬುಕ್ಕಿಂಗ್ ಮಾಡಿರ್ತಕ್ಕಂಥವನು ವಿಮಲ್ ಎನ್ನುವಂಥವನು, ಅವನ ಜೊತೆಯಲ್ಲಿ ಸಂತೋಷು ಮತ್ತು ಈಗ ನಮಗೆ ತಡವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ಪೊಲೀಸ್ ಠಾಣೆಗೆ ಬಂದು ಮಲಯಾಳಂನ ಚಿತ್ರನಟ ಒಬ್ಬರಾಗಿರ್ತಕ್ಕಂಥ ಜಯಕೃಷ್ಣನ್ ಎನ್ನುವಂಥ ಒಬ್ಬ ವ್ಯಕ್ತಿಯು ಕೂಡ ಇವತ್ತು ಆ ಒಂದು 3 ಜನರ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ. ನಾವು ಇವತ್ತು ಹೇಳ್ತಕ್ಕಂಥದ್ದು ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂತ ಹೇಳಿದರೆ, ಒಂದು ಯಾವುದೇ ಒಂದು ಊರಿನಿಂದ ಬಂದು ಮಂಗಳೂರಿಗೆ ಬಂದು ಒಂದು ಮುಸ್ಲಿಂ ಸಮುದಾಯದ ಒಬ್ಬ ಚಾಲಕನನ್ನ ಆ ರೀತಿಯಾಗಿ ಜನಾಂಗೀಯ ನಿಂದನೆ ಮಾಡಲಿಕ್ಕೆ ಧೈರ್ಯ ಎಲ್ಲಿಂದ ಬಂತು? ಮತ್ತು ಮಂಗಳೂರಿನಲ್ಲಿ ಮುಸ್ಲಿಮರನ್ನ ಯಾರು ಎಲ್ಲೆಲ್ಲಿಂದ ಬಂದರೂ ಕೂಡ ಮುಸ್ಲಿಮರನ್ನ ನಿಂದನೆ ಮಾಡಲಿಕ್ಕೆ ಆಗ್ತದೆ ಅನ್ನುವಂಥ ಒಂದು ಅವರ ಧೈರ್ಯ ಹೇಗೆ ಬಂತು ಎನ್ನುವಂಥದ್ದು ಇವತ್ತು ಪೊಲೀಸರು ತನಿಖೆ ಮಾಡಬೇಕು. Mangaluru ಶಾಂತವಾಗಿದೆ ಇವತ್ತು. Mangaluru ಇವತ್ತು ಸಹಜ ಸ್ಥಿತಿಗೆ ಬರ್ತಾ ಇದೆ. ಪ್ರಕ್ಷುಬ್ಧ ವಾತಾವರಣದಿಂದ ಸಹಜ ಸ್ಥಿತಿಗೆ, ಒಂದು ಸ್ವಾಭಾವಿಕ ಸ್ಥಿತಿಗೆ ಬರ್ತಾ ಇರುವಂತಹ ಈ ಸಂದರ್ಭದಲ್ಲಿ ಕೇರಳದಿಂದ ಬಂದಂತಹ ಈ ಕೋಮು ಕ್ರಿಮಿಗಳು ಇವತ್ತು ನಮ್ಮ ದುಡಿತಕ್ಕಂತಹ ಚಾಲಕರ ಮೇಲೆ ಇವತ್ತು ಜನಾಂಗೀಯ ದ್ವೇಷ ಹುಟ್ಟುಹಾಕುವಂತ ಒಂದು ಪ್ರಯತ್ನವನ್ನ ಏನ್ ಮಾಡಿದ್ದಾರೆ, ಇದನ್ನ ಇವತ್ತು ನಾವು ಬಹಳ ನಾವು ಅದನ್ನ ಖಂಡನೆ ಮಾಡ್ತೀವಿ. ಮತ್ತು ಈ ಒಂದು ಪ್ರಕರಣದಲ್ಲಿ ವಿಮಲ್ ಮತ್ತು ಸಂತೋಷ್ ಮಾತ್ರ ಅಲ್ಲದೆ ಮಲಯಾಳಂ ನಟ ಜಯಕೃಷ್ಣನ ವಿರುದ್ಧವೂ ಕೂಡ ಪ್ರಕರಣ ದಾಖಲಿಸಬೇಕು. ಇವತ್ತು ಮೋಜಿ ಮಸ್ತಿಗಾಗಿ ಮಂಗಳೂರಿಗೆ ಬರುವಂತಹ ಈ ಕೇರಳ ಮೂಲದ ದೊಡ್ಡ ದೊಡ್ಡ ಶ್ರೀಮಂತ ಕುಲಗಳು ಇವತ್ತು ಮಂಗಳೂರಿಗೆ ಬಂದು ಮೋಜಿ ಮಾಡಿ ಹೋಗ್ಲಿ, ಇಲ್ಲಿ ಮಜಾ ಮಾಡಿ ಹೋಗ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ದುಡಿಯುವ ವರ್ಗದ ದುಡಿಯುವ ಚಾಲಕರ ಮೇಲೆ ಈ ರೀತಿಯ ಅಪಾದನೆಯನ್ನ ಮಾಡಿದ್ರೆ, ನಿಂದನೆಯನ್ನ ಮಾಡ್ಲಿಕ್ಕೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಇಲಾಖೆ ಗಂಭೀರವಾಗಿ ಈ ಪ್ರಕರಣವನ್ನ ನೋಡಬೇಕು. ಮತ್ತು ಕೇರಳದಿಂದ ಬಂದಂತಹ ಈ ರೀತಿಯ ಒಂದು ಕೋಮು ಭಾವನೆಯನ್ನ ಇವತ್ತು ಕೋಮು ಭಾವನೆಯನ್ನ ಕೆರಳಿಸ್ತಕ್ಕಂಥ ಕೆಲಸವನ್ನ ಯಾರು ಮಾಡಿದ್ದಾರೆ, ಅವನು ಜಯಕೃಷ್ಣನ್ ಎಷ್ಟೋ ದೊಡ್ಡ ನಟನಾಗಿ ಇರ್ಲಿ, ಅವನಿಗೆ ಎಷ್ಟೋ ಸೆಲೆಬ್ರಿಟಿ ಆಗಿರ್ಲಿ, ಈ ನೆಲದ ಕಾನೂನು ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಇರ್ತಕ್ಕಂಥದ್ದು. ಪೊಲೀಸ್ ಇಲಾಖೆ ಯಾವುದೇ ಕಾರಣ ಕೂಡ ಜಯಕೃಷ್ಣನ್ ಅವ ಚಲನಚಿತ್ರ ನಟ, ಅವನನ್ನು FIR ನಲ್ಲಿ ಹೆಸರು ಹಾಕಲಿಲ್ಲ. ಈ ಅವರ ಹೆಸರನ್ನು ಕೂಡ FIR ನಲ್ಲಿ ದಾಖಲು ಮಾಡಬೇಕು ಮತ್ತು ಕಠಿಣವಾದ ಸೆಕ್ಷನ್ಗಳನ್ನು ಹಾಕಿ ಅವರನ್ನ ಬಂಧನ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಅದರ ಜೊತೆಯಲ್ಲಿ ಆನ್ಲೈನ್ ಟ್ಯಾಕ್ಸಿಯಲ್ಲಿ ದುಡಿತಕ್ಕಂಥ ಎಲ್ಲಾ ಚಾಲಕರಿಗೂ ಕೂಡ, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಯಾವ ಧರ್ಮದವನೇ ಇರಲಿ, ಎಲ್ಲರಿಗೂ ಕೂಡ ಒಂದು ಸುರಕ್ಷತೆಯ, ಒಂದು ಭದ್ರತೆಯ ಒಂದು ಭದ್ರತೆ ಸಿಗುವಂತ ನಿಟ್ಟಿನಲ್ಲಿ ಇವತ್ತು ಪೊಲೀಸ್ ಇಲಾಖೆಯ ಕ್ರಮಗಳನ್ನ ಕೈಗೊಳ್ಳಬೇಕು. ಈ ರೀತಿಯ ಒಂದು ಜನಾಂಗೀಯ ದ್ವೇಷವನ್ನ ಹರಡಿರ್ತಕ್ಕಂಥ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕೋಮು ಭಾವನೆಯನ್ನ ಕೆರಳಿಸಿ ಮತ್ತಷ್ಟು ಇಲ್ಲಿನ ಪರಿಸ್ಥಿತಿಯನ್ನ, ಇಲ್ಲಿನ ಸಹಜ ಸ್ಥಿತಿಯನ್ನ ಪ್ರಕ್ಷುಬ್ಧ ಸ್ಥಿತಿಗೆ ಕೊಂಡೊಯ್ಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಈ ಒಂದು ಪೊಲೀಸ್ ಇಲಾಖೆ ಒಂದು ದೊಡ್ಡ ಚಾಲೆಂಜ್ ಆಗಿ ತಗೊಳ್ಬೇಕು. ಮತ್ತು ಈ ರೀತಿಯ ಒಂದು ಆ ಒಂದು ಆಡಿಯೋ ಕ್ಲಿಪ್ಪಿಂಗ್ ಇದೆ, ಅದರಲ್ಲಿ ಹೇಳ್ತಾರೆ ಅವರು ಏನಂತಂದ್ರೆ, ಇವತ್ತು ನೀನು ಟೆರರಿಸ್ಟ್ ಇದೆಯಾ ಅಂತ, ನೀನು ಟೆರರಿಸ್ಟಾ ಅಂದ್ರೆ ಇಲ್ಲಿ ದುಡಿತಕ್ಕಂಥವ್ರಿಗೆ ಕೂಡ ಒಂದು ಮುಸ್ಲಿಂ ಹೆಸರಿದ್ದಾಗ ಹೆಸರು ಇದ್ದೇ ಅನ್ನೋ ಕಾರಣಕ್ಕಾಗಿ ಅವನನ್ನ ಟೆರರಿಸ್ಟ್ ಎಂದು ಸಂಬೋಧಿಸ್ಲಿಕ್ಕೆ ಇವತ್ತು ಆ ರೀತಿಯ ಒಂದು ಬಂಡ ಧೈರ್ಯ ಇವರಿಗೆ ಎಲ್ಲಿಂದ ಬಂದಿರತಕ್ಕಂಥ. ಕೂಡಲೇ ಪೊಲೀಸ್ ಇಲಾಖೆ ಅವರ ಮೇಲೆ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು. ಸಣ್ಣ ಪುಟ್ಟ ಒಂದು ಸಣ್ಣ ಸಣ್ಣ ಸೆಕ್ಷನ್ಗಳನ್ನ ಹಾಕಿ ಅವರನ್ನ ಬಿಡುಗಡೆಗೆ ಮಾಡತಕ್ಕಂಥ ಕೆಲಸ ಮಾಡುವಂಥದ್ದಲ್ಲ, ಕಠಿಣವಾದ ಕ್ರಮಗಳನ್ನ ಕೈಗೊಳ್ಳಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲರೂ ಕೂಡ ಶಾಂತಿ ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಇವತ್ತು ಒಂದು ವ್ಯವಸ್ಥೆ ಒಳಗಡೆ ಇವತ್ತು ಆಗ್ತಾ ಇರುವಂತಹ ಒಂದು ಸಮಾಧಾನಕರ ಪರಿಸ್ಥಿತಿಯಲ್ಲಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಕೇರಳದಿಂದ ಬಂದು ಇಲ್ಲಿ ಕೋಮು ವಿಷ ಬೀಜವನ್ನ ಬಿತ್ತುವಂತ ಕೆಲಸವನ್ನ ಯಾರು ಮಾಡಿದ್ದಾರೆ ಅವರ ಮೇಲೆ ಕಠಿಣವಾದ ಕ್ರಮಗಳು ಆಗಬೇಕು ಅಂತ ಹೇಳ್ತೇವೆ. ಅದೇ ರೀತಿ ನಮ್ಮ ಚಾಲಕರು ದಿನದ 24 ಗಂಟೆ ಕೂಡ ದುಡಿತಾರೆ. ಇವತ್ತಿನವರೆಗೆ ನಮ್ಮ ಈ ಮಂಗಳೂರಿನಲ್ಲಿ, ಮಂಗಳೂರು ನಗರದಲ್ಲಿ ದುಡಿಯುವಂತ ಓಲಾ ಇರಲಿ, ಊಬರ್ ಇರಲಿ, ರ್ಯಾಪಿಡೋದಲ್ಲಿ ದುಡಿತಕ್ಕಂಥ ಯಾವ ಒಬ್ಬ ಚಾಲಕನ ಮೇಲೆ, ಅವು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಯಾವ ಒಬ್ಬ ಚಾಲಕನ ಮೇಲೆ ಕೂಡ ಇವತ್ತು ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಇಲ್ಲದೆ ದುಡಿತಾ ಇದ್ದಾರೆ. ದಿನದ 24 ಗಂಟೆ ಕೂಡ ಸಾರ್ವಜನಿಕರಿಗೆ ಒಳ್ಳೆ ರೀತಿಯ ಸೇವೆಯನ್ನು ಕೊಡ್ತಾ ಇರುವಂತವರಿಗೆ ಇವತ್ತು ಅವರಿಗೆ ಭದ್ರತೆಯನ್ನು ಕೊಡಬೇಕು ಮತ್ತು ಅವರಿಗೆ ಒಂದು ಗೌರವದ ಮತ್ತು ಒಂದು ಸ್ವಾಭಿಮಾನದಲ್ಲಿ ಬದುಕ್ತಕ್ಕಂಥ ಆ ವ್ಯವಸ್ಥೆ, ಅವರ ಘನತೆಯ ಬದುಕಿಗೆ ತೊಂದರೆ ಆಗದ ರೀತಿಯಲ್ಲಿ ಪೊಲೀಸರು ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ. ಈ ಒಂದು ಘಟನೆ ನಡೆದು ನಿನ್ನೆ ರಾತ್ರಿ, ಅಂದ್ರೆ ನಿನ್ನೆ ರಾತ್ರಿ 9ನೇ ತಾರೀಕು 10:45ಕ್ಕೆ ಈ ಒಂದು ಘಟನೆ ನಡೆದಿದೆ. ಘಟನೆ ನಡೆದು 24 ಗಂಟೆ ದಾಟಿದೆ. ಆದ್ರೂ ಕೂಡ ಇವತ್ತು ನಮ್ಮ ಚಾಲಕರಿರ್ಬೋದು, ಇವತ್ತು ನಮ್ಮ ಸಮುದಾಯದವರು ಇರ್ಬೋದು, ಬಹಳ ಇದನ್ನ ಒಂದು ರೀತಿಯಲ್ಲಿ, ಈ ಒಂದು ಸಂಘರ್ಷದ ರೀತಿಯಲ್ಲಿ ಮತ್ತು ಅಶಾಂತಿಗೆ ಕಾರಣ ಆಗಬಾರ್ದು ಮತ್ತು ಯಾರು ಕೂಡ ಕೋಮು ಪ್ರಚೋದನೆಗೆ ಒಳಗಾಗಬಾರದು ಎನ್ನುವಂತ ರೀತಿಯಲ್ಲಿ ಇದನ್ನ ಬಹಳ ನಾಜೂಕಾಗಿ ಇದನ್ನ ನಾವು ಹ್ಯಾಂಡಲ್ ಮಾಡಿದ್ದೇವೆ. ಇದು ಪೊಲೀಸ್ ಇಲಾಖೆ ಮತ್ತು ನಮ್ಮ ಚಾಲಕರ ಮಧ್ಯೆ ಒಂದು ಚರ್ಚೆಗಳು ನಡೆದು ಇವತ್ತು ಪ್ರಕರಣ ದಾಖಲಾದ ಮೇಲೆ ನಾವು ಮಾಧ್ಯಮದವರನ್ನ ಕರೆಸಿ ಈ ವಿಚಾರವನ್ನು ನಾವು ಹೇಳ್ತಾ ಇರುವಂತದ್ದು. ಇದರ ಉದ್ದೇಶ ಏನಂತ ಹೇಳಿದ್ರೆ, ಇದು ಯಾವುದೇ ರೀತಿಯಲ್ಲಿ ಕೂಡ ಮಂಗಳೂರಿನ ಶಾಂತಿ, ಮಂಗಳೂರಿನ ಸೌಹಾರ್ದತೆಗೆ ಧಕ್ಕೆ ಆಗಬಾರ್ದು. ಯಾರೋ ಒಬ್ಬ ಬಂದು ನಮ್ಮ ಮೇಲೆ, ಚಾಲಕನ ಮೇಲೆ ಈ ರೀತಿಯ ಒಂದು ಕೋಮು ಭಾವನೆಯನ್ನು ಕೆರಳಿಸ್ತಕ್ಕಂಥ ಕೆಲಸ ಮಾಡಿದೆ, ಅದು ಈ ಮಂಗಳೂರಿನಲ್ಲಿ ಮಂಗಳೂರಿನ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗಬಾರ್ದು ಎನ್ನುವಂಥದ್ದು ನಮ್ಮ ಒಂದು ಉದ್ದೇಶ ಆಗಿದೆ. ಮತ್ತು ಇದು ಕೊನೆ ಆಗಬೇಕು. ಈ ರೀತಿಯ ಒಂದು ಕೋಮು ಭಾವನೆಯನ್ನ ಕೆರಳಿಸ್ತಕ್ಕಂಥವ್ರು ಇವತ್ತು ಜನರನ್ನ ಪ್ರವೋಕ್ ಮಾಡ್ತಾರೆ, ಜನರನ್ನ ಪ್ರಚೋದನೆ ಮಾಡುವಂಥದ್ದು. ಆ ಕಾರಣಕ್ಕಾಗಿ ಈ ಒಂದು ವಿಚಾರವನ್ನ ನಾವು ಬಹಳ ನಾಜೂಕಾಗಿ, ಬಹಳ ಎಚ್ಚರಿಕೆಯಿಂದ ಈ ಒಂದು ಪ್ರಕರಣವನ್ನ ಬಹಳ ಗಂಭೀರತೆಯಿಂದ ಪೊಲೀಸ್ ಇಲಾಖೆಯ ಮೂಲಕ ನಾವು ಆ ಪ್ರಕರಣ ದಾಖಲಿಸುವ ಮಟ್ಟಿಗೆ ನಾವು ಕೊಂಡೋಗಿದ್ದೇವೆ. ಪೊಲೀಸ್ ಇಲಾಖೆ ಮುಂದಿನ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.